ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರ. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನ ಕೋರುತ್ತಾ, ಈ ದಿನ ನಾವು ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯ ಯೋಗದ ಐವತ್ನಾಲ್ಕನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ. ಅರ್ಜುನ ಉವಾಚ ಸ್ಥಿತಪ್ರಜ್ಞಸ್ಯ ಕಾ ಭಾಷಾ ಸಮಾಧಿಸ್ಥಸ್ಯ ಕೇಶವ ಸ್ಥಿತದೇಃ ಕಿಂ ಪ್ರಭಾಷೇತ ಕಿಮಾಸೀತ ವ್ರಜೇತ ಕಿಂ. ಅರ್ಜುನನು ಹೀಗೆ ಹೇಳುತ್ತಿದ್ದಾನೆ, ಕೇಶವ, ಸಮಾಧಿಯಲ್ಲಿರುವ ಸ್ಥಿತಪ್ರಜ್ಞನ ಲಕ್ಷಣಗಳೇನು? ಅವನು ಹೇಗೆ ಮಾತನಾಡುತ್ತಾನೆ, ಹೇಗೆ ಕುಳಿತುಕೊಳ್ಳುತ್ತಾನೆ, ಹೇಗೆ ನಡೆದುಕೊಳ್ಳುತ್ತಾನೆ ಎಂಬ ಪ್ರಶ್ನೆಗಳ ಮಾಲೆಯನ್ನೇ ಅರ್ಜುನ ಶ್ರೀಕೃಷ್ಣನ ಕೊರಳಿಗೆ ಸಮರ್ಪಿಸುತ್ತಿದ್ದಾನೆ. ಅರ್ಜುನ ಇಲ್ಲಿಯವರೆಗೂ ವಿಷಾದದ ಮನೋಭಾವದಿಂದ ಕೂಡಿ ನಾನು ಯುದ್ಧ ಮಾಡೋದಕ್ಕೆ ಸಾಧ್ಯವೇ ಇಲ್ಲ, ಹಾಗಾಗತ್ತೆ ಹೀಗಾಗತ್ತೆ ಅಂತೆಲ್ಲ ಪ್ರಶ್ನೆ ಹಾಕಿ, ಪ್ರಶ್ನೆಯಲ್ಲ ಪ್ರಶ್ನೆಯನ್ನು ಹಾಕದೆ ನೇರವಾಗಿ ಮಾತನ್ನ ಮಾತಿನ ಬಾಣವನ್ನೇ ಎಸೆಯುತ್ತಿದ್ದ ಅರ್ಜುನ ಇದೀಗ ಅರಿವಿನ ಪ್ರಪಂಚವನ್ನು ಹಿಗ್ಗಿ ಕೃಷ್ಣನನ್ನ ಪ್ರಶ್ನೆಗಳನ್ನ ಕೇಳುವ ಮೂಲಕ ಉತ್ತರಕ್ಕಾಗಿ ಹಾತೊರೆಯುತ್ತಿದ್ದಾನೆ. ಸ್ಥಿತಪ್ರಜ್ಞನ ಬಗ್ಗೆ ಯಾವಾಗ ಕೃಷ್ಣ ಹೇಳಲಿಕ್ಕೆ ಆರಂಭಿಸಿದ್ನೋ, ಬುದ್ಧಿಯೋಗವಾಗಲಿ ಅದರ ಜೊತೆಗೆ ಸಮತ್ವದ ದೃಷ್ಟಿಯಾಗ್ಲಿ ಅವೆಲ್ಲವನ್ನ ಕೃಷ್ಣ ಹೇಳಲಿಕ್ಕೆ ಆರಂಭ ಮಾಡಿದ ಕೂಡಲೇ ಅರ್ಜುನನಿಗೆ ಮತ್ತೊಂದಷ್ಟು ಪ್ರಶ್ನೆಗಳು ಇದೀಗ ಉದ್ಭವ ಆಗ್ತಾ ಇದ್ದಾವೆ. ಬದ್ಧನೂ ಸ್ಥಿತಪ್ರಜ್ಞನೂ ಒಂದೇ ಪ್ರಪಂಚದಲ್ಲಿ ಇರ್ತಾರೆ. ಈ ಪ್ರಪಂಚದ ಸುದ್ದಿ ಸಮಾಚಾರಗಳು ಇಬ್ಬರಿಗೂ ತಾಗುತ್ತದೆ. ಆದ್ರೆ ಅವರು ಹೇಗೆ ಅದನ್ನ ಪ್ರತಿಭಟಿಸ್ತಾರೆ ಎಂಬುದನ್ನ ತಿಳಿದುಕೊಳ್ಳೋದಕ್ಕೆ ಅರ್ಜುನ ಇದೀಗ ಯತ್ನಿಸ್ತಾ ಇದ್ದಾನೆ.
ಬದ್ಧನು ಅಂದ್ರೆ ಕೆಲಸ ಮಾಡಲೇಬೇಕಾಗಿರುವಂಥವನು, ಸ್ಥಿತಪ್ರಜ್ಞನು ಎಲ್ಲವನ್ನೂ ಕೂಡ ಒಂದೇ ಸಮನಾಗಿ ಕಾಣ್ತಿರುವಂಥವ್ರು. ಇವರಿಬ್ಬರೂ ಕೂಡ ಒಂದೇ ಘಟನೆಗಳನ್ನ ನೋಡ್ತಾರೆ, ಆದ್ರೆ ಅವರ ಪ್ರತಿಕ್ರಿಯೆ ಮಾತ್ರ ಬೇರೆ ಬೇರೆಯಾಗಿರುತ್ತೆ. ಪ್ರಪಂಚವನ್ನ ನೋಡುವ ದೃಷ್ಟಿ ಬದಲಾವಣೆ ಆಗತ್ತೆ. ಶ್ರೀ ಶಾರದಾ ದೇವಿ ಒಬ್ಬನಿಗೆ ಆತ್ಮ ಸಾಕ್ಷಾತ್ಕಾರವಾಗಿದೆ ಎಂದರೆ ಅವನಿಗೇನು ಇತರರಿಗಿಲ್ಲದ ಒಂದು ಜೊತೆ ಕೊಂಬು ಬೆಳೆಯುವುದಿಲ್ಲ, ಅವನು ಈ ಪ್ರಪಂಚವನ್ನ ನೋಡುವ ದೃಷ್ಟಿ ಬದಲಾವಣೆ ಆಗಿದೆ ಅಷ್ಟೇ ಎನ್ನುತ್ತಾರೆ. ಅಂತಹ ದೃಷ್ಟಿ ಬದಲಾವಣೆ ಆಗಿರುವಂಥ ಮನುಷ್ಯನ ಮಾತು, ಕತೆ, ಅವನ ನಡವಳಿಕೆ ಇವು ಹೇಗಿರ್ತದೆ ಎಂಬುದನ್ನು ತಿಳಿದುಕೊಳ್ಳಲು ಇದೀಗ ಅರ್ಜುನ ಇಚ್ಛಿಸ್ತಾ ಇದ್ದಾನೆ. ಆಗ ಶ್ರೀಕೃಷ್ಣ ಅಂತಹ ವ್ಯಕ್ತಿ ಹೇಗಿರ್ತಾನೆ ಅಂತ ಹೇಳಿ ಮುಂದಿನ ಶ್ಲೋಕಗಳಲ್ಲಿ ವಿವರಿಸ್ತಾನೆ. ಆದ್ರೆ ಇಂತಹ ಸ್ಥಿತಪ್ರಜ್ಞ ಭೋರ್ಗರೆಯುತ್ತಿರುವ ಸಂಸಾರ ಸಾಗರದಿಂದ ಮೇಲೆದ್ದು ನಿಂತಿರುವ ಒಂದು ದ್ವೀಪದಂತೆ ಈ ಸ್ಥಿತಪ್ರಜ್ಞ ಇರ್ತಾನೆ. ಅತ್ತ ಅಲ್ಲೋಲ ಕಲ್ಲೋಲ ಸಮುದ್ರ, ಇತ್ತ ದ್ವೀಪದಲ್ಲಿ ಪರಮ ಶಾಂತಿ. ಇದೊಂದು ಅತ್ಯಂತ ಶ್ರೇಷ್ಠವಾದ ಭಾವನೆಯ ಗೊಂಚಲು ಅಂತಲೇ ಇಲ್ಲಿ ಐವತ್ನಾಲ್ಕನೆಯ ಶ್ಲೋಕದಲ್ಲಿ ಕೃಷ್ಣ ತಿಳಿಸ್ತಾ ಇರುವಂಥದ್ದು. ಹಿಂದೆ ಎರಡು ಶ್ಲೋಕಗಳಲ್ಲಿ ನಾವು ಕರ್ಮಯೋಗಿಯು ಮಾನಸಿಕ ಸಮತೆಯನ್ನ ಹೊಂದಿ ಕರ್ಮವನ್ನು ಮಾಡುತ್ತಿರುವವನು ಎಂದು ಕೃಷ್ಣ ತಿಳಿಸಿದ್ದ. ಮಾತ್ರವಲ್ಲ, ಅವನು ತನ್ನ ಕರ್ಮ ಕೌಶಲ್ಯದ ಮೂಲಕ ಸಂಸಾರ ಬಂಧನವನ್ನ ಕಳಚಿಕೊಂಡು ಆತ್ಮನಿಷ್ಠನಾಗುತ್ತಾನೆ ಎಂದು ಕೂಡ ಹೇಳಿದ್ದಾಯಿತು. ಇನ್ನು ಈ ವಿವರಣೆಯು ಚೆನ್ನಾಗಿ ಒಪ್ಪುವಂತೆಯೂ ಇನ್ನು ತಾರ್ಕಿಕವಾಗಿಯೂ ಕೂಡ ಇತ್ತು. ಹಾಗಾಗಿ ಪರಮಾತ್ಮ ಕೃಷ್ಣನ ಮುಖಾಂತರ ಬಂದಂತಹ ಈ ಶ್ಲೋಕದ ನಿರೂಪಣೆಯಲ್ಲಿ ಒಂದು ನಿಶ್ಚಿತವಾದಂತಹ ಒಂದು ಅಭಿಪ್ರಾಯವಿತ್ತು. ಅರ್ಜುನನ ಮನಸ್ಸು ಕೂಡ ಈ ಕರ್ಮಯೋಗದ ವಿವರಣೆಗೆ ಅತಿಯಾಗಿ ಮೆಚ್ಚುಗೆಯನ್ನೂ ಕೂಡ ವ್ಯಕ್ತಪಡಿಸಿದಂತಿದೆ. ಹಾಗಾಗಿಯೇ ಅರ್ಜುನನಿಗೆ ಈ ಬುದ್ಧಿಯೋಗದ ಬಗ್ಗೆ, ಸಮತ್ವದ ದೃಷ್ಟಿಯ ಬಗ್ಗೆ, ಬದುಕಿನ ಶ್ರೇಷ್ಠವಾದ ಗುರಿಯ ಬಗ್ಗೆ, ಆ ಮೂಲಕ ಹುರುಪಿನ ಬದುಕನ್ನು ನಡೆಸುವ ಬಗ್ಗೆ ಹಲವಾರು ಪ್ರಶ್ನೆಗಳು ಮೂಡಿದಂತಿದೆ. ಆ ಪ್ರಶ್ನೆಗಳ ಗೊಂಚಲನ್ನ ಇದೀಗ ಕೃಷ್ಣನ ಮುಂದೆ ತಿಳಿಸ್ತಾ ಇದ್ದಾನೆ. ತಿಳಿಯ ಬಯಸಿದ ಅವನ ಕುತೂಹಲವನ್ನ ಅವನು ಕೇಳುವಂಥ ಈ ಪ್ರಶ್ನೆಗಳಿಂದಲೇ ನಾವು ತಿಳಿದುಕೊಳ್ಬಹುದು. ಉದಾಹರಣೆಗೆ, ಅವನು ಹೇಗೆ ನುಡಿಯುತ್ತಾನೆ ಮೊದಲನೇ ಪ್ರಶ್ನೆ. ಇನ್ನು ಎರಡನೇ ಪ್ರಶ್ನೆ, ಅವನು ಹೇಗೆ ಕುಳಿತುಕೊಳ್ತಾನೆ ಅನ್ನುವಂಥದ್ದು ಎರಡನೇ ಪ್ರಶ್ನೆ. ಮೂರನೇ ಪ್ರಶ್ನೆ, ಆ ಸ್ಥಿತಪ್ರಜ್ಞ ಅಂಥೇಳಿ ಹೇಳ್ಕೊಂಡಿರುವಂಥ ವ್ಯಕ್ತಿ ಹೇಗೆ ನಡೀತಾನೆ ಎಂಬುದೇ ಮೂರನೇ ಪ್ರಶ್ನೆ. ಹಾಗಾಗಿ ಈ ಬಗೆಯ ಪ್ರಶ್ನೆಗಳು ಇದುವರೆಗೂ ಗೊಂದಲಕ್ಕೊಳಗಾಗಿದ್ದ ಅರ್ಜುನನಂಥವರಿಂದ ಬರುವುದು ಸಾಧುವಾದುದೇ, ಅದು ನಿಜಾನೇ.
ಆದರೆ ಶ್ಲೋಕದ ಮೊದಲ ಅರ್ಧದಲ್ಲಿ ಸ್ಥಿತಪ್ರಜ್ಞನು ಸಮಾಧಿಯಲ್ಲಿದ್ದಾಗ ಆತನ ಆಂತರಿಕ ಬದುಕು ಹೇಗೆ ಇರುತ್ತದೆ ಎಂದು, ಉತ್ತರಾರ್ಧವು ಅಂತಹ ವ್ಯಕ್ತಿಯು ಬಾಹ್ಯ ಪ್ರಪಂಚದಲ್ಲಿ ಹೇಗೆ ವರ್ತಿಸುತ್ತಾನೆ ಎಂಬುದು ಪ್ರಶ್ನೆಯಾಗಿದೆ. ಹಾಗಾಗಿ ಎರಡು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾನೆ. ಆತ್ಮ ಸಾಕ್ಷಾತ್ಕಾರ ಮತ್ತು ಆತ್ಮಾನುಭವದಲ್ಲಿ ನಿಂತಿರುವವನ ಮನಸ್ಸಿನ ಲಕ್ಷಣ ಮತ್ತು ಲೋಕಾತೀತಾನುಭವದಿಂದ ಹೊರಬಂದು ಬಾಹ್ಯ ಪ್ರಪಂಚದಲ್ಲಿ ವ್ಯವಹರಿಸುವಾಗ ಆತನ ದಿವ್ಯ ಅನುಭವವು ಕೆಲಸಗಳ ಮೇಲೆ ಹೇಗೆ ತನ್ನ ಪ್ರಭಾವವನ್ನ ಬೀರುತ್ತದೆ ಎಂಬುದನ್ನ ಈ ಶ್ಲೋಕದಲ್ಲಿ ಅರ್ಜುನ ಕೇಳ್ತಾ ಇದ್ದಾನೆ. ನೋಡಿ, ಒಂದು ಶ್ಲೋಕದ ಪ್ರಶ್ನೆಯು ಕೂಡ ಎಷ್ಟೊಂದು ವಿವರಣೆಯನ್ನ ಬಯಸುತ್ತೆ. ಆ ಶ್ಲೋಕದ ಪ್ರಶ್ನೆಗೆ ಉತ್ತರವನ್ನ ಮುಂದಿನ ಶ್ಲೋಕದಲ್ಲಿ ಕೃಷ್ಣ ವಿವರಿಸ್ತಾನೆ. ಆ ಸ್ಥಿತಪ್ರಜ್ಞನ ಲಕ್ಷಣಗಳನ್ನ ಅತ್ಯಂತ ಸವಿಸ್ತಾರವಾಗಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಅದಕ್ಕೂ ಮುನ್ನ ಈ ಅರ್ಜುನನ ಪ್ರಶ್ನೆಗೆ ಮುದ್ದುರಾಮ ಏನಂತ ಕೇಳ್ತಾ ಇದ್ದಾನೆ ಕೇಳೋಣ ಬನ್ನಿ. ದುರಿತ ಜನ ಸಮರದಲ್ಲಿ ಶ್ರೀಚಕ್ರವೆಸೆಯುವನು, ದುರಿತ ಜನ ಸಮರದಲ್ಲಿ ಶ್ರೀಚಕ್ರವೆಸೆಯುವನು, ಸರಿಯೆಂದ ಕಾಲಕ್ಕೆ ಅಭಯ ನೀಡುವನೋ, ಶಂಖ ಊದುವನೊಮ್ಮೆ ಗೀತೆ ಉಸುರುವನೊಮ್ಮೆ, ಶಂಖ ಊದುವನೊಮ್ಮೆ ಗೀತೆ ಉಸುರುವನೊಮ್ಮೆ, ಏನಿದರ ತಾತ್ಪರ್ಯ ಮುದ್ದುರಾಮ, ಏನಿದರ ತಾತ್ಪರ್ಯ ಮುದ್ದುರಾಮ. ಕೃಷ್ಣ ಒಂದೊಂದು ಬಾರಿ ಒಂದೊಂದು ರೀತಿಯ ಮಾತನ್ನ ತಿಳಿಸ್ತಾನೆ. ಒಂದೊಂದು ರೀತಿಯಲ್ಲಿ ಮಾತನ್ನ ತಿಳಿಸ್ತಾನೆ ಅಂತಂದ್ರೆ ಮಾತುಗಳಲ್ಲಿ ಮೂಲ ಅಂಶ ಒಂದೇ ಇರುತ್ತದೆ, ಆದ್ರೆ ಅದನ್ನ ತಿಳಿ ಹೇಳುತ್ತಿರುವಂಥ ಬಗೆ ಬೇರೆ. ಹೇಗೆ ಅಂತಂದ್ರೆ ಪ್ರಾಮಾಣಿಕತೆ ಎಂಬ ಒಂದು ಅಂಶವಾದರೆ ಆ ಪ್ರಾಮಾಣಿಕತೆಯನ್ನ ನಾವು ತಿಳಿಯಬೇಕು ಅಂದ್ರೆ ಹಲವಾರು ದೃಷ್ಟಾಂತಗಳಿವೆ, ಹಲವಾರು ಕಥೆಗಳಿವೆ, ಹಲವಾರು ಘಟನೆಗಳಿವೆ. ಹೀಗೆ ಬೇರೆ ಬೇರೆ ಘಟನೆಗಳ ಮೂಲಕ, ಬೇರೆ ಬೇರೆ ಕಥೆಗಳ ಮೂಲಕ ನಾವು ಪ್ರಾಮಾಣಿಕತೆ ಎಂಬ ಅಂಶದ ಬಗ್ಗೆ ತಿಳಿ ಹೇಳ್ಬಹುದು. ಹಾಗೆ ಇಲ್ಲಿ ಬದುಕನ್ನ ನಡೆಸುವ ಬಗ್ಗೆ, ಬದುಕಿನ ಸಾರ್ಥಕತೆಯನ್ನ ಬಗ್ಗೆ, ಒಂದು ಸಮತ್ವದ ದೃಷ್ಟಿಯ ಜೀವನದ ಬಗ್ಗೆ ಇಲ್ಲಿ ಕೃಷ್ಣ ವಿವಿಧ ಬಗೆಯಲ್ಲಿ, ವಿವಿಧ ರೀತಿಯಲ್ಲಿ, ನಾನಾ ರೂಪದಿಂದ ತಿಳಿಸ್ತಾ ಇದ್ದಾನೆ. ಹಾಗಾಗಿ ಒಂದೊಂದು ಕಾಲಕ್ಕೆ, ಒಂದೊಂದು ಸಮಯದಲ್ಲಿ, ಒಂದೊಂದು ರೀತಿಯಲ್ಲಿ ಕೃಷ್ಣ ಬದುಕಿನ ಪರಮ ಸತ್ಯವನ್ನ ತಿಳಿಸ್ತಾ ಇದ್ದಾನೆ. ಹಾಗಾಗಿ ಕೃಷ್ಣ ಶ್ರೀಚಕ್ರವನ್ನೇ ನಮ್ಮ ಮುಂದೆ ಎಸಿತಾ ಇದ್ದಾನೆ.
ಒಮ್ಮೆ ಶಂಖವನ್ನ ಊದ್ತಾನೆ, ಒಮ್ಮೆ ಮುರಳಿಯ ಗಾನವನ್ನ ನುಡಿಸ್ತಾನೆ, ಒಮ್ಮೆ ಭಗವದ್ಗೀತೆಯನ್ನು ನುಡಿಸ್ತಾನೆ. ಏನಿದರ ತಾತ್ಪರ್ಯ? ಅದರ ತಾತ್ಪರ್ಯ ಇಷ್ಟೇ, ಅರ್ಜುನನಿಗೆ ಮನಃಪರಿವರ್ತನೆ ಆಗಬೇಕು. ತಾನು ಜನ್ಮ ತಾಳಿ ಈ ಬದುಕಿನಲ್ಲಿ ಯಾವ ಧರ್ಮದಲ್ಲಿ ಹುಟ್ಟಿದಾನೋ ಆ ಧರ್ಮವನ್ನ ಪರಿಪೂರ್ಣತೆಯಿಂದ ಬದುಕಿ ಆ ಧರ್ಮಕ್ಕೆ ನ್ಯಾಯವನ್ನ ಒದಗಿಸಿ ಸತ್ಯದ ಮೂಲಕ ತನ್ನ ಬದುಕನ್ನ ಕಂಡುಕೊಳ್ಳಬೇಕು ಅನ್ನೋ ಒಂದು ದೃಷ್ಟಾಂತದಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಅದೇ ತಾತ್ಪರ್ಯ. ನಮ್ಮೆಲ್ಲರಿಗೂ ಕೂಡ ಬದುಕಿನಲ್ಲಿ ಒಂದು ಧ್ಯೇಯ ಇದೆ, ಬದುಕಿನಲ್ಲೊಂದು ಗುರಿ ಇದೆ. ಆ ಬದುಕಿಗಾಗಿಯೇ ನಾವು ಬದುಕಬೇಕು ಅನ್ನುವಂಥ ಮಾತು ಇಲ್ಲಿ ಮುದ್ದುರಾಮನದ್ದು ಕೂಡ. ಏನಿದರ ತಾತ್ಪರ್ಯ ಎಂದು ಮುದ್ದುರಾಮ ಕೇಳ್ತಾ ಇರೋ ಹಾಗೆ ಅರ್ಜುನನು ಕೂಡ ಅಲ್ಲಿ ಸ್ಥಿತಪ್ರಜ್ಞನ ಲಕ್ಷಣಗಳು ಹೇಗಿರುತ್ತೆ, ಅವನು ಹೇಗಿರ್ತಾನೆ, ಅವನ ನಡೆ ಹೇಗಿರುತ್ತೆ, ಅವನ ನುಡಿ ಹೇಗಿರುತ್ತೆ ಅಂತ ಅರ್ಜುನನು ಕೂಡ ಕೇಳ್ತಾ ಇದ್ದಾನೆ. ಹಾಗಾಗಿ ಅರ್ಜುನನಿಗೆ ತಿಳಿದುಕೊಳ್ಬೇಕು, ಕಲ್ತ್ಕೊಳ್ಬೇಕು, ಅರಿವಿನ ಪ್ರಪಂಚವನ್ನ ವಿಸ್ತಾರ ಮಾಡಬೇಕು, ಜ್ಞಾನವನ್ನ ಪಡಿಬೇಕು ಅನ್ನೋ ಹಂಬಲ ಆರಂಭ ಆಗಿದೆ. ನಮ್ಮೆಲ್ಲರಿಗೂ ಈ ಹಂಬಲ ಆರಂಭ ಆಗಿದೆಯೇ? ಆಗ ಕೃಷ್ಣನ ನುಡಿಗಳು ನಮಗೆ ಯಾವಾಗ್ಲೂ ಕೂಡ ಮಧುರವಾಗಿ ಜೇನ ಹನಿಯಾಗಿ ಪರಿಣಮಿಸುತ್ತೆ. ಹಾಗಾಗಿ ಆತನ ಮಾತಿಗೆ ನಾವೆಲ್ಲರೂ ಕಿವಿಗೊಡುತ್ತಾ ಮನಸ್ಸನ್ನ ತೆರೆದುಕೊಂಡು ಆ ಜೇನ ಹನಿಯನ್ನ ಸವಿಯೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.